ಆ ನಂತರ ಇನ್ನೊಂದು ಕೋಶ ಆನಂದಮಯ ಕೋಶ, ಅದಕ್ಕಿಂತ ಸೂಕ್ಷ್ಮವಾಗಿ ನೀನಿದ್ದು ಈ ಎಲ್ಲವನ್ನು ಅರಿಯುವುದರಿಂದ ನೀನ್ ಅರುಸ್ವರೂಪದಿ ಎನ್ನುವಂಥದ್ದನ್ನ ಇಲ್ಲಿ ದಶಭಾವದಿಂದ ದಶಾಂತರ ಭಾವದಿಂದ ನಮಗ ಮೂರನೇ ನುಡಿಯೊಳಗೆ ತಿಳಿಸ್ಕೋತ ಬಂದ್ರು. ಮುಂದ ನಾಲ್ಕನೇ ನುಡಿಯೊಳಗೆ ಏನ್ ಹೇಳ್ಕೊತ ಬಂದ್ರಂದ್ರ, ಇಲ್ಲಿ ಜೀವಾತ್ಮನು ನೀನಲ್ಲ ಎಂದು ಜೀವಭಾವವನ್ನು ಬಿಡಿಸಿ ಇಲ್ಲಿ ಪರಮಾತ್ಮ ಭಾವನುಂಟು ಮಾಡಿ, ಈ ಜೀವ ಏನ ನೀ ತಿಳ್ಕೊಂಡಿದ್ದಿಲ್ಲ, ಶರೀರ ಹಿಡ್ಕೊಂಡು ಎಲ್ಲ ಕೋಶಗಳನ್ನ ಹಿಡ್ಕೊಂಡು ನಿನಗೇನು ಹುಟ್ಟು ಸಾವು, ನಾನು ಆ ಕರ್ತ ಭೋಕ್ತ, ನಿನ್ ಏನೇನೋ ಜ್ಞಾನ ಆಗಿತ್ತಲ್ಲ, ಈ ಶರೀರವೇ ನಾನು ಅಂತ ತಿಳ್ಕೊಂಡಿದ್ದಲ್ಲ, ಅದನ್ನ ಬಿಡಿಸಿ ಅಲ್ಲಿ ಏನ್ ಮಾಡಿದ್ರು, ಪರಮಾತ್ಮನೆಂಬ ಭಾವನ ಉಂಟು ಮಾಡಿದ್ರು. ಅಲ್ಲಿ ಏನಾಯ್ತು, ಜೀವ ಭಾವವಿಟ್ಟು ಇಲ್ಲಿ ಪರಮಾತ್ಮ ಭಾವನ ಉಂಟು ಮಾಡಿಸಿ ನಿಜಗುಂಡ್ರು ನೋಡ್ ಕಲೆ ತಿಳಿಸುವಂತ ಅಲ್ಲಿ ಪರಮಾತ್ಮ ಬೋಧೆಯನ್ನು ಮಾಡಿಟ್ರು, ಭಾವನೆಯನ್ನು ಮಾಡಿದ್ರು. ಆ ನಂತರ ಅದನ್ನೇ ಆ ಭಾವವನ್ನ ನಾನು ಪರಮಾತ್ಮ ಅದೀನಿ, ನಾ ಪರಮಾತ್ಮ ಅದೀನಿ, ನಾ ಅಹಂ ಬ್ರಹ್ಮಾಸ್ಮಿ ಅದೀನಿ ಅಂದ್ರ ಇಲ್ಲಿ ಏನಾಯ್ತು, ನಾನೊಬ್ಬವ ಅಹಮ್ಮನ ಒಬ್ಬ ಬ್ರಹ್ಮಾಸ್ಮಿ ಅನ್ನವ ಇಬ್ರಾಕರನು. ಮತ್ ಇಲ್ಲಾದ್ರೂ ಕೂಡ ಏನಾಯ್ತು ಅಂದ್ರ ಅಲ್ಲಿ ಕೂಡ ಅಲ್ಲಿ ದ್ವೈತಾಪತ್ತಿ ಬರ್ತದ. ನಾನು ತಿಳಿಯವನು ಅಹಂ, ನಾನು ಬ್ರಹ್ಮನಿದ್ದೇನೆ ಅನ್ನುವುದೊಂದು, ಅದು ಯಥಾರ್ಥವಾದ ಸ್ವರೂಪ ಇರುವುದೊಂದು. ಇಲ್ಲಿ ಏನಪ್ಪಾ ಅಂದ್ರೆ ಎರಡಾಗ್ತಾವನು ಅನ್ನುವಂಥದ್ದನ್ನ ಅದನ್ನು ಕೂಡ ಸೂಕ್ಷ್ಮವಾಗಿ ಆ ಪರಮಾತ್ಮನು ನೀನಲ್ಲ, ಮತ್ತೆ ನೀನಂದ್ರೆ ಯಾರು, ನೀನು ಆತ್ಮ ಸ್ವರೂಪನೇ ನೀನದಿ, ನೀನೊಬ್ಬ ಪರಮಾತ್ಮ ಒಬ್ಬ, ಹಿಂಗ್ ಭೇದ ಆಗ್ತದಲ್ಲ, ಅಲ್ಲಿ ದ್ವೈತಾಪತ್ತಿ ಬರ್ತಲ್ಲ, ಎರಡ್ ಆಗ್ತಾವನು ಅಂದ್ರೆ ಇಲ್ಲ, ಅಲ್ಲಿ ನೀನು ಬ್ರಹ್ಮ ಸ್ವರೂಪನೇ ಅದಿ ಅನ್ನುವಂಥದ್ದನ್ನ ಇಲ್ಲಿ ಯಾಕೆ ಹೇಳಿದ್ರು ಅಂದ್ರ, ಅಲ್ಲಿ ಪರಮಾತ್ಮನನ್ನ ಹೇಳ್ಬೇಕಾದ್ರ ನೀನು ಸಾಕ್ಷಿಯಾಗಿ ಜೀವಭಾವನ ರೀತಿ ಜೀವಭಾವ ಹಿಡಿದು ನಾನು ಪರಮಾತ್ಮನಿದ್ದೀನಿ ಅಂದಾಗ ಆ ಭಾವನ್ನ ಬಿಟ್ಟು ಈ ಭಾವನೆ ಹಿಡ್ದಿ, ಆದ್ರೆ ಎರಡನ್ನೂ ಅರಿಯುವಂತ ಅರು ಸ್ವರೂಪನೇ ನಿನ್ನ ನಿನ್ನ ಸ್ವರೂಪ ಅದ ಅನ್ನುವಂಥದ್ದನ್ನ ಅಲ್ಲಿ ಕೂಡ ಪರಮಾತ್ಮ ಭಾವವನ್ನು ಬಿಡಿಸಿ ಅಲ್ಲಿ ಯಾವ ಭಾವ ಮಾಡಿದ್ರ ಅಂದ್ರೆ ಭಾವಾತೀತ, ಅಂದ್ರೆ ಭಾವಕ್ಕೂ ಒಳಪಡದಂತ ನಿನ್ನ ನಿಜ ಸ್ವರೂಪ ಅದ ಅನ್ನುವಂಥದ್ದನ್ನ ಅಲ್ಲಿ ಕೂಡ ನಮ್ಮ ಅನುಭವ ಮಾಡ್ಕೊಂಡು ಕೊಟ್ರು. ಯಾವ್ದು ನಾಲ್ಕನೇ ನುಡಿ ಒಳಗ. ಮುಂದ ಐದನೇ ನುಡಿ ಒಳಗೆ ಏನ್ ಹೇಳೋರು ಅದಾರಂದ್ರ, ಇವು ಎಲ್ಲವೂ ಕೂಡ ಬಿಡಿಸಿ ನಿನ್ನ ನಿಜ ಸ್ವರೂಪ ನೀನ್ ಆತ್ಮ ಸ್ವರೂಪನೇ ನೀನ್ ಅದಿ ಅನ್ನುವಂಥದ್ದನ್ನ ಇನ್ನಿಷ್ಟು ನಮಗ ಇವು ಎಲ್ಲವೂ ಕೂಡ ಒಂದೊಂದು ನಾನು ಪರಮಾತ್ಮ ಅನ್ನುವಂತ ಕೂತವ್ರು ಬಹಳ ಮಂದಿ ಅದಾರ. ಈ ವೇದ ಉಪನಿಷತ್ತುಗಳ ನಾನೆಲ್ಲ ಬಲ್ಲವನು, ನಾನು ಪಂಡಿತ, ನಾ ಜ್ಞಾನಿ ಅಂತನೋರು ಕೂತವ್ರು ಅದಾರ. ಮತ್ತ ಹಿಂಗ ಈ ದೇಹ ಕೋಶಗಳನ್ನ, ಈ ಪ್ರಾಣಗಳನ್ನ ಈ ಪ್ರಾಣಗಳನ್ನ ಎಲ್ಲೆಲ್ಲೋ ನಿಂದ್ರಿಸಿ ಇದೇ ಧ್ಯಾನವೇ ಯೋಗವೇ ಶ್ರೇಷ್ಠ ಅಂತೇಳಿ ಅವರು ಕೂಡ ಅಲ್ಲೇ ಎಷ್ಟೋ ಮಂದಿ ನಿಂತವ್ರು ಅದಾರ. ಇವು ಎಲ್ಲವನ್ನು ನಿನ್ಗ ಪ್ರಾಣದಿಂದ ಆಗುವ ಕಾರ್ಯಗಳು, ದಶ ಮತ್ತು ಇದರಿಂದ ಆಗುವಂತ ಅನ್ನಮಯ ಕೋಶಾದಿಗಳಿಗೆ ಆಗುವಂತ ಇದು ಕೋಶಗಳಿಗೂ ಸೂಕ್ಷ್ಮ ಎರಿಯುವಂತ ನಿನ್ನ ಅರುಸ್ವರೂಪದಿ ಅನ್ನುವಂಥದ್ದನ್ನ ಅಲ್ಲಿ ಬಿಡಿಸಿ ಅಲ್ಲಿ ಪರಮಾತ್ಮನೇ ನೀನದಿ ಅನ್ನುವಂಥದ್ದು ತಿಳಿಸಿ ಆ ಪರಮಾತ್ಮನು ನೀನು ನೀನ ಬಿಡಿಸಲ್ಲಿ ಏನಪ್ಪಾ ಅಂದ್ರ ನೀನ್ ಆತ್ಮನ ಒಬ್ಬನೇ ಇದಿ, ನಿನ್ನೊಳಗೆ ಇವೆಲ್ಲವೂ ಕಾರ್ಯಗಳು ತೋರುತ್ತಾವ ಅನ್ನುವಂಥದ್ದನ್ನ ನಮಗ ಇಲ್ಲಿ ಪರಮಾನುಭೂತಿ ನಮ್ಗ ಅನುಭವ ತಂದು ಕೊಡ್ತದ. ಇಷ್ಟು ಸೂಕ್ಷ್ಮ ಯಾವ ಗ್ರಂಥನೂ ಕೂಡ ನಮಗ್ ತಿಳಿಸಿರಕ್ಕಿಲ್ಲ. ನಮ್ಮ ಎಲ್ಲೆಲ್ಲಿ ದೋಷಗಳದಾವು ನಾವು ಹೆಂಗ ನೋಡ್ಬೇಕು ಅಂದ್ರ ನಮ್ಮ ಕನ್ನಡಿ ನಮ್ಮ ಮುಖ ನೋಡಕ ನಮ್ಗ ಸ್ಪಷ್ಟ ನಮ್ಮಲ್ಲಿ ಎಲ್ಲಿ ದೋಷ ಇದಾವ ಅಂತ ನಮ್ ಕನ್ನಡಿ ನಮ್ ಕೈ ಕೊಟ್ಟಾರ. ನಾವ್ ಮತ್ತೊಬ್ಬರ ದೋಷಗಳನ್ನ ತೆಗೆದು ಬೇಡ, ಮತ್ತೊಬ್ಬರ ಆ ಹೇಳುದು ಬೇಡ. ಆದ್ರ ನಮ್ಮ ಕನ್ನಡಿ ಒಳಗ ನನ್ನ ಮುಖವನ್ನ ನೋಡಿದಾಗ ನನ್ನ ಮುಖದೊಳಗೆ ಏನು ದೋಷ ಇದಾವ ಅನ್ನುವಂಥದ್ದು ನಮಗೆ ಹೆಂಗ ಸ್ಪಷ್ಟತೆ ಆಗ್ತದ, ಹಂಗ ನನ್ನ ನಿಜ ಸ್ವರೂಪದೊಳಗೆ ಇರ್ಬೇಕಾದ್ರೆ ನನಗೆ ಎಲ್ಲಿ ಅಡ್ಡಿ ಪಡಿಸ್ಯಾವೋ, ನಾ ಎಲ್ಲಿ ನಿಂತೀನಿ ಅನ್ನುವಂಥದ್ದನ್ನ ತಿಳಿಸೋಕ್ಕಾಗಿ ಅನೇಕ ರೀತಿಯ ಕ್ರಮಗಳನ್ನ ಬಳಸಿ ಬಳಸಿ ನಮಗ ಆ ಮಗುವಿಗೆ ತಾಯಿ ಹೆಂಗ ತುತ್ತು ಮಾಡಿ ಒಂದು ಒಂದನ್ನು ಉಣಿಸಿ ಆ ಚಂದ್ರ ಸೂರ್ಯನ ಏನೇನೋ ತೋರಿಸಿ ಹೆಂಗ ಊಟ ಮಾಡಿಸುವ ಉದ್ದೇಶದ ಹಂಗ ಅನೇಕ ಇವು ದೃಷ್ಟಾಂತ ಮುಖಾಂತರ ಅನೇಕ ಅನುವಿನಿಂದ ತಿಳಿಸಿ ಉದ್ದೇಶ ಏನದಂದ್ರೆ ನೀನು ಬ್ರಹ್ಮನೇದಿ, ನೀನ್ ಆತ್ಮನೇದಿ ಅನ್ನುವಂಥದ್ದನ್ನ ನಿನಗ ಹುಟ್ಟು ಸಾವುಗಳಾಗಲಿ ಸುಖ ದುಃಖಗಳಾಗಲಿ ನೀನು ಯಾವ ಇಲ್ಲ ಅನ್ನುವಂಥದ್ದನ್ನ ತೋರಿಸಿ ನೀನು ಸತ್ತು ಚಿತ್ತು ಆನಂದ ಸ್ವರೂಪನೇ ನಿನ್ನ ನೀನೇ ಅದಿ ಅನ್ನುವಂಥದ್ದನ್ನ ನಿನ್ನೊಳಗೆ ಇವೆಲ್ಲವೂ ಕೂಡ ಅಯ್ಯ ಸದ್ರೂಪ ಸದ್ರೂಪ ಹೇಳುವ ಮುಂದ ನಿನಗೆ ಏನ್ ಹೇಳಿದ್ರು ಅಂದ್ರ ನಿನಗಲ್ಲಿ ಎಲ್ಲವನ್ನು ಅರಿಯುವಂತ ಅರು ಸ್ವರೂಪ ನೀನೇ ಇದೆ ಅನ್ನುವಂಥದ್ದನ್ನ ಅಲ್ಲಿ ಸ್ಪಷ್ಟ ಮಾಡಿಕೊಟ್ರು. ಇವೆಲ್ಲವನ್ನು ಐದು ಅವಸ್ಥೆಗಳನ್ನು ನಾ ತಿಳಿಯುವುದರಿಂದ ನನಗೆ ಅಲ್ಲಿ ಏನು ಕೊಟ್ರು, ಸಾಕ್ಷಿ ಭಾವನ ಕೊಟ್ಟು ಸಾಕ್ಷಿಲಿಂದ ತಿಳಿಯಾಕ ಹಚ್ಚಿದ್ರು. ಮೂರು ಅವಸ್ಥೆಗಳನ್ನಾಗ್ಲಿ ಮೂರು ಗುಣಗಳನ್ನಾಗ್ಲಿ ಈ ಜಾಗ್ರ ಸ್ವಪ್ನ ಸುಸುಪ್ತಿಯನ್ನಾಗ್ಲಿ ಎಲ್ಲವನ್ನೂ ಕುಳಿ ತಿಳಿಸಿ ಇವು ಬೇರ್ಪಡಿಸಿ ತಿಳಿಸಿ ತಿಳಿಸಿ ಕೊನೆಗೆ ಎಲ್ಲಿಗಪ್ಪ ಅಂದ್ರ ಈ ಎಲ್ಲವನ್ನು ಅರಿಯುವಂತವನು ನೀನು ಸಾಕ್ಷಿ ಅನ್ನುವಂಥದ್ದನ್ನ ನಮಗ್ ಗಟ್ಟಿ ಮಾಡಿ ಸಾಕ್ಷಿ ಒಳಗ ನಾನು ಎಲ್ಲವನ್ನು ಅರಿತೀನಿ ಅನ್ನುವಂಥದ್ದು ಗಟ್ಟಿ ಮಾಡಿ ಮುಂದೆ ಕೊನೆಗೆ ಏನ್ ಹೇಳಿದ್ರು ಅಂದ್ರ ಆ ಸಾಕ್ಷಿನೂ ಕೂಡ ನಿನ್ಗಿಲ್ಲ, ನೀನು ಸಾಕ್ಷಿ ಅನ್ನೋದು ಇನ್ನೊಂದ್ ಐತೇನೋ ಅಂದ್ರ ಅದನ್ನೂ ಇಲ್ಲ, ಆ ಆತ್ಮನಿ ನೀನೇ ಅದಿ, ನಿನ್ನೊಳಗ ಅರಿಯ ಮುಂದ ಸಾಕ್ಷಿ ಅಂತ ಬಂತು, ಬೆಳಗ ಮುಂದ ಸ್ವಯಂ ಪ್ರಕಾಶ ಅಂತ ಬಂತು. ನೀನು ವಿಷಯಗಳನ್ನ ಭೋಗಿಸುವಾಗ ನೀನು ಆನಂದ ಸ್ವರೂಪನೇ ನೀನದಿ ಅನ್ನುವಂಥದ್ದನ್ನ ಆನಂದವನ್ನ ಬಿಡಿಸಿ ತೋರಿಸಿದ್ರು. ಮತ್ತ ನಾ ಈ ವ್ಯವಹಾರಗಳನ್ನ ಮಾಡ ಮುಂದ ಬಾಲ್ಯ ಯೌವನ ಮುಪ್ಪು ಅನ್ನು ನೋಡುವಾಗ ಮತ್ತ ಕಾಲಗಳನ್ನು ನೋಡ ಮುಂದ ನಾನು ಎಲ್ಲಾ ಕಾಲದಾಗಿದ್ದೀನಿ ಅನ್ನುವಂಥದ್ದನ್ನು ಗುರ್ತಾದಾಗ ನೀನು ನಿತ್ಯನೇ ಅದಿ, ಇವು ಅನಿತ್ಯ ಅದಾವು, ಇವು ಬಾಲ್ಯ ಯೌವನ ನಿನ್ನ ಹುಟ್ಟು ಸಾವು ಎಲ್ಲವೂ ಅನಿತ್ಯ ಅದಾವು, ನೀನು ಮಾತ್ರ ಎಲ್ಲವನ್ನೂ ತಿಳಿಯುವುದರಿಂದ ನೀನ್ ನಿತ್ಯ ಅದಿ ಅನ್ನುವಂಥದ್ದನ್ನು ನಿತ್ಯ ಜ್ಞಾನ ಮಾಡಿಕೊಟ್ಟು ಮುಂದ ನೀನೇನದಿ ಅಖಂಡ ಸ್ವರೂಪನೇ. ಅಖಂಡ ಅಂದ್ರೆ ಎಲ್ಲಾ ಕಾಲ ಎಲ್ಲಾ ದೇಶ ಎಲ್ಲಾ ವಸ್ತುದೊಳಗುನು ಕೂಡ ನೀನೇ ತುಂಬಿಕೊಂಡು ನೀನು ಒಬ್ಬನೇ ಅದಿ ಅನ್ನುವಂಥದ್ದನ್ನ ಇಲ್ಲಿ ಏನ್ ತೋರಿಸ್ಕೊಟ್ರಂದ್ರ ಸತ್ತು ಚಿತ್ತಾನಂದ ಸ್ವರೂಪ ಒಬ್ಬನೇ ಬ್ರಹ್ಮ ಸ್ವರೂಪನೇ, ಒಬ್ಬನೇ ಬ್ರಹ್ಮ ಅನ್ನುವಂಥದ್ದನ್ನ ಇಲ್ಲಿ ನಮಗ ಎಲ್ಲರಿಗೂ ಕೂಡ ನಮ್ಗ ಅನುಭವಕ್ಕೆ ಬರುವಂಗ ಗಟ್ಟಿ ಮಾಡಿ ನಾಲ್ಕು ವೇದಗಳು, ಕೋಶಗಳು ಮತ್ತು ಪರಮಾತ್ಮ ಎಂಬ ಜೀವ ಭಾವವನ್ನು ಬಿಡಿಸಿ ಪರಮಾತ್ಮ ಭಾವನ ತುಂಬಿ, ಪರಮಾತ್ಮ ಭಾವವು ತುಂಬಿ, ಆ ಪರಮಾತ್ಮ ಅನ್ನೋದು ನಿನ್ನೊಳಗೆ ಇಲ್ಲ, ನೀನು ಅರು ಸ್ವರೂಪದಿ, ನೀನ್ ಹೆಂಗದಿ, ಆ ನೀನು ನಿರಾಕಾರ ವಸ್ತುದಿ, ನಿರವಯದಿ, ನಿರ್ಲೇಪದಿ, ನಿನಗೆ ಯಾವ ಲೇಪನಿಲ್ಲ ಮತ್ತೆ ನಿನಗೆ ಅವಹಯಗಳಿಲ್ಲ, ನೀನು ಸ್ವಯಂ ಪ್ರಕಾಶ್ ಸ್ವಯಂ ಸಿದ್ಧ ನಿನ್ನ ಸ್ವರೂಪ ಅದ ಅನ್ನುವಂಥದ್ದನ್ನ ತಿಳಿಸೋಕ್ಕಾಗಿ ಇಷ್ಟೆಲ್ಲಾ ಪರಮಾನುಭೂತಿ ನಮಗ ನಾಲ್ಕು ನುಡಿ ಅಂತ ತಿಳಿಸ್ಕೋತ ಬಂದ್ರು. ಇನ್ನ ಕೊನೆ ಇಲ್ಲಿ ಏನ್ ಹೇಳ್ತಾರಪ್ಪ ಅಂದ್ರ ಐದನೇ ನುಡಿ ಒಳಗ ಅನ್ಯವನು, ಇಲ್ಲ ಐದನೇ ನುಡಿ ನೋಡ್ರಿ, ಆತ್ಮನಿಗೆ ಅನ್ಯಗಳ ಯಾವುದನ್ನು ನಿಷೇಧಿಸುತ್ತಾ ಕಲ್ಪಿತವಾದ್ದರಿಂದ ಅನನ್ಯ ರೂಪನಾದ ಆತ್ಮನನ್ನು ಬೋಧಿಸಕ್ಕೆ ಅನ್ಯ ಉಪದೇಶ ಎಂಬ ಹೆಸರು ಬಂದಿರುತ್ತದೆ ಎಂದು ಹೇಳುತ್ತಾರೆ. ಇದು ಅನ್ಯ ಅಂತ ಏನು ಬಂತಲ್ಲ, ಇದು ನಾಲ್ಕನೇದ್ದು ಬೋಧೆ. ಈ ಬೋಧೆಯ ಕೂಡ ಅನ್ಯ, ಇದು ಹೆಂಗ ಸಾಕ್ಷಿ ಅನ್ನನ್ನ ಹೇಳಿ ಅನ್ಯ ಅಂದ್ರೆ ಇಲ್ಲಿ ಇವು ಮೂರರದ್ದು ಸಾಕ್ಷಿ ಭಾವವನ್ನು ತಿಳಿಸಿ ಇಲ್ಲಿ ಅನ್ಯ ಭಾವ ಅಂದ್ರ ಅದು ನಿನಗಿಲ್ಲ ಅನ್ನುವಂಥದ್ದನ್ನ, ಆ ಅನ್ಯ ಅನ್ನೋದು ಕೂಡ ನಿನ್ನೊಳಗಿಲ್ಲ, ಅರಿಯುವುದಕ್ಕಾಗಿ ಅನ್ಯ ಗೊತ್ತು, ಅದು ನೀನು ಆತ್ಮನೇ ಅದಿ ಅನ್ನುವಂಥದ್ದನ್ನ ಮತ್ತಿಷ್ಟು ಇಲ್ಲಿ ಒಂದು ದೃಷ್ಟಾಂತ ಮುಖಾಂತರ ಬಹಳ ಚಂದ ಹೇಳ್ಕೋತ ಹೋಗ್ತಾರ. ಹೆಂಗ ಅನ್ಯ ಇಲ್ಲ ಅನ್ನುವಂಥದ್ದನ್ನ ಒಂದು ಸಹಜವಾದ ಒಂದು ದೃಷ್ಟಾಂತ ನೋಡಿದ್ರ, ಆ ಒಂದು ಅರಣ್ಯಕ್ಕ ಬೆಂಕಿ ಬಿದ್ದಾಗ ಎಲ್ಲವನ್ನೂ ದಹಿಸ್ತದ. ಯಾವುದು? ಅಗ್ನಿದೇವ. ಬೆಂಕಿ ದಹಿಸಿದಾಗ ಅದು ಏನಾಗ್ತದ? ಉರಿಬೇಕಾದ್ರ ಅವು ಎಲ್ಲದ ಕಟ್ಟಿಗೆ, ಅವು ಏನೇನೋ ವಸ್ತುಗಳಿದ್ದು ಸಂಬಂಧದ ಎಲ್ಲವೂ ಕೂಡ ಏನಾಗ್ತದಲ್ಲಿ ಬೆಂಕಿ ಉರಿ ತೋರ್ತದ. ಆ ಹೆಂಗ ಎಲ್ಲಾ ವಸ್ತುಗಳು ಇಲ್ಲ ಅಂತಂದಾಗ ಆ ಅಗ್ನಿ ಅಂಕಿ ಯಾವ್ದು ಅಗ್ನಿ ಹೆಂಗ ನಂದುತ್ತದ, ಆರ್ತದ, ತಾನು ಇಲ್ಲಾರಂಗ ಆಗ್ತದಲ್ಲ, ಹಂಗ ಅದನ್ನೂ ಕೂಡ ಐತೇನೋ ಅಂದ್ರ ಇಲ್ಲಿ ಅದನ್ನು ಇಲ್ಲ ಅನ್ನುವಂತ ಒಂದು ದೃಷ್ಟಾಂತ ಕೊಟ್ಟು ಹೇಳ್ತಾರ. ಅನ್ಯ ಅನ್ಯ ಅಂದ್ರ ಅನ್ಯ ಉಪದೇಶ ಆದ್ರ ಐತೇನಂದ್ರ ಅದು ನಿನ್ನೊಳಗಿಲ್ಲ ಅನ್ನುವಂಥದ್ದನ್ನ ಈ ದೃಷ್ಟಾಂತ ಮುಖಾಂತರ ನಮ್ಮ ಅನುಭವದ. ಇನ್ನ ಒಂದು ದೃಷ್ಟಾಂತ ಕೊಟ್ಟ ಅಲ್ಲಿ ಏನ್ ಹೇಳ್ತಾರಂದ್ರ, ನಮಗ ಸ್ವಪ್ನದೊಳಗ ಒಂದು ದೃಷ್ಟಾಂತ ಕೊಡ್ತಾರ. ನಮಗ ಸ್ವಪ್ನದೊಳಗ ಒಂದು ಹಾವು ಕಡಿದಿತ್ತು. ನಮಗ ಸ್ವಪ್ನದೊಳಗ ಹಾವು ಕಡ್ದಾಗ ನಮಗ ಏನ್ ಬೇಕಂದ್ರ ಸ್ವಪ್ನದೊಳಗನ ವಿಷ ಇಳಿಸುವಂತ ಔಷಧ ಹಾಕಿದ್ರ ಅಲ್ಲಿ ವಿಷ ಇಳಿತದ. ಒಂದ್ ವೇಳೆ ನಾನು ಜಾಗೃತಕ್ ಬಂದ್ ಹಾಕಿದ್ರ ಅದು ಸತ್ಯನೋ ಅಂದ್ರ ಅದು ಹೆಂಗ ಜಾಗೃತ ಒಳಗ ಹಾಕಕ್ ಬರಂಗಿಲ್ಲ, ಹೆಂಗ ಸುಳ್ಳೆ ಅದ, ಅಲ್ಲಿ ಸ್ವಪ್ನದಾಗ ಹೆಂಗ್ ಕರಿ ಅದ. ಹಂಗಿಲ್ಲಿ ಏನಪ್ಪಾ ಅಂದ್ರ ಇಲ್ಲಿ ಅನ್ಯ ಭಾವ ಅಂದ್ರ ಇವ್ ಎಲ್ಲವೂ ಇವ್ ಅದಾವ ಅಂತೇಳಿ, ಮೂರು ಅದಾವ ಅಂತೇಳಿ ಆ ಉರಿ ಅರಣ್ಯವನ್ನ ವಸ್ತುಗಳನ್ನ ಸುಡ ಮುಂದ ಆ ಉರಿ ಹೆಂಗೈತಿ, ಅವು ಅವು ಅರಣ್ಯವನ್ನ ಸುಟ್ಟಾಗ ಹೆಂಗ ಬೆಂಕಿನೂ ಇಲ್ಲದಂಗ ಆಕ್ಕದ. ಅದರಂತೆ ಇಲ್ಲಿ ಆತ್ಮಜ್ಞಾನ ಆದಾಗ ಇವು ಕೂಡ ಇಲ್ಲ ಅನ್ನುವಂಥದ್ದನ್ನ ನಮ್ಗ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಹೆಂಗ ಸ್ವಪ್ನದಾಗ ಕೂಡ ಹಾವು ಕಡಿದ್ರು ಕೂಡ ಅದು ಜಾಗೃತ ಮಂದಿ ಹೆಂಗ ಸುಳ್ಳದ, ಸ್ವಪ್ನದಾಗ ಖರೇನದ ಹಂಗ ತಿಳಿತಾನ. ಇವು ಎಲ್ಲವೂ ಕೂಡ ಹೌದು ಹೌದು ಸತ್ಯ, ಇವು ನಾಲ್ಕು ವೇದಗಳು ಸತ್ಯ, ಇವು ಆ ಜೀವ ಭಾವ ಬಿಡಿಸಿ ಪರಮಾತ್ಮ ಸತ್ಯ, ಇವು ಕೋಶಗಳನ್ನ ಬಿಡಿಸಿ ಆ ಕೋಶಗಳ ಕೋಶಾತೀತ ಭಾವವನ್ನ ಇಲ್ಲಿ ಭಾವವನ್ನು ಕೂಡ ಬಿಡಿಸೋದಕ್ಕೆ ಏನಾಗ್ತಲ್ಲ, ಇದು ಹೆಂಗ ಸಾಕ್ಷಿನೂ ಸುಳ್ಳು ಆಗ್ತದ. ಇಲ್ಲಿ ಇಲ್ಲಿ ಏನಾಯ್ತಪ್ಪ ಅಂದ್ರ ಅನ್ಯನೂ ಕೂಡ ಅದು ಕೂಡ ಸುಳ್ಳು ಆಗ್ತದ ಅನ್ನುವಂಥದ್ದನ್ನ ಹೆಂಗ ಅಡವಿಯನ್ನ ಸುಟ್ಟ ಅಗ್ನಿನೂ ಕೂಡ ಹೆಂಗ ಆರಿ ಹೊಕ್ಕದ, ಹಂಗ ಇಲ್ಲಿ ಆತ್ಮ ತಿಳಿದ ಮೇಲೆ ಆತ್ಮಜ್ಞಾನ ಆದ ಮೇಲೆ ಇದು ನಾನು ಆತ್ಮನ ಅದೇನೆ ಅನ್ನುವ ಒಂದು ಮರೆತು ತನ್ನ ಯಥಾರ್ಥ ತನ್ನ ಸ್ವರೂಪ ಸ್ಥಿತಿಯೊಳಗೆ ಇರ್ತಾನ ಅನ್ನುವಂಥದ್ದನ್ನ ಈ ನುಡಿ ನಮಗ ಬಹಳ ಸ್ಪಷ್ಟ, ಎಲ್ಲದರಲ್ಲೂ ಕೂಡ ಸ್ಪಷ್ಟತೆ ಮಾಡ್ಕೋತ. ನಾವು ಒಬ್ಬೊಬ್ರು ಬಹಳ ಮಂದಿ ವೇದಗಳನ್ನ ಹೇಳಕ್ ಬರ್ತಿತ್ತು, ವೇದ ಜ್ಞಾನ ಇತ್ತು ಅಂದ್ರೆ ನಾನು ಬಹಳ ಜಾಣೆ ಪಂಡಿತ್ ಎಲ್ಲರಿಗೂ ಗೊತ್ತಿದೆ, ಅಲ್ಲೇ ನಿಂತು ಬಿಡ್ತೀವಿ. ಈಗ ಇನ್ನೊಂದ್ ಸ್ವಲ್ಪ ಈ ಇದನ್ನು ಕೂಡ್ತಾ ಸೂಕ್ಷ್ಮ ತಿಳಿತು, ಇದು ನಾನು ಪರಮಾತ್ಮದಿನಿ ಅಂತೇಳಿ ಅದು ಕೂಡ ಏನೇನೋ ಮಾಡ್ಕೋತ ಪರಮಾತ್ಮ ನಾನದಿನ ಅಂತೇಳಿ ಅಲ್ಲಿ ಕೂಡ ಅವರು ಅಲ್ಲೇ ಕುಂದಿರ್ತಾರ. ಆ ಪರಮಾತ್ಮ ಅನ್ನೋದು ಹೋಗ್ಬೇಕು ಅನ್ನುವಂತ ತಿಳ್ಸಕ್ ಅದು ಕೂಡ ಸಾಕ್ಷಿ ಅದ, ಅದು ಸುಳ್ಳದ. ಮತ್ ಇನ್ನೊಬ್ರು ಯೋಗ ಧ್ಯಾನ ಏನೇನೋ ಕೋಶಗಳಿಂದ ನಾನ ಅದನ್ನು ಜ್ಞಾನ ಮಾಡ್ಕೊಂಡು ವೈರಾಗ್ಯ ಉಳ್ಳವರಾಗಿ ಅದನ್ನು ಕೂಡ ಜಗತ್ತೇನು ಮಾಡ್ತದ, ಅದು ಸತ್ಯ ಅಂತೇಳಿ ಜಗತ್ತಿಗೆ ತೋರಿಸಿಕೊಡ್ತಾರ. ಅದಕ್ಕೂ ಕೂಡ ಹೌದಲ್ಲ, ಇದೇ ಶ್ರೇಷ್ಠ ಆ ಧ್ಯಾನ ಮನಸ್ಸನ್ನ ಸ್ಥಿರ ಮಾಡಿದ ಮುಕ್ತಲ್ಲ ಅನ್ನುವಂಥದ್ದನ್ನ ಮತ್ತ ಅಲ್ಲಿ ಕೋಶಗಳನ್ನಾಗ್ಲಿ ಪ್ರಾಣಗಳನ್ನಾಗ್ಲಿ ಅದರೊಳಗೇನೆ ತಿಳ್ಕೊಂಡು ಅಲ್ಲೇ ಕುಂದುವುದರಿಂದ ಅವಂಗೂ ಕೂಡ ತನ್ನ ಸ್ವರೂಪ ಜ್ಞಾನ ಆಗುವುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟ ಮಾಡ್ದಾರ. ಅವ್ರ ಉದ್ದೇಶ ಇಲ್ಲಿ ಐತಿ. ಒಟ್ಟಾರೆ ಇವು ನಾಲ್ಕನ್ನು ಅಲ್ಲಗಳಿದು ತನ್ನ ನಿಜ ಸ್ವರೂಪ ಈ ಎಲ್ಲದಕ್ಕೂ ಹೊರತಾದ ಪ್ರತ್ಯೇಕ ಆತ್ಮ ನಿನ್ನ ಸ್ವರೂಪ ಅದ ಅನ್ನುವಂಥದ್ದನ್ನ ತಿಳ್ಸಾಕ ಅನೇಕ ರೀತಿಯಿಂದ ಉಪಾಯ ಮಾಡ್ಕೋತ ಹೋಗ್ತಾರ. ಇಲ್ಲಿ ಇನ್ನೊಂದ್ ಸ್ವಲ್ಪ ಇದನ್ನೇ ಆ ಅವ್ರು ಹೇಳಿದ ಪ್ರಕಾರ ಇನ್ನೊಂದ್ ಸ್ವಲ್ಪ ತಿಳ್ ಇಲ್ಲಿ ಏನ್ ಹೇಳೋರ್ ಅದಾರ ಅಂದ್ರ ಐದನೇ ನುಡಿ ಒಳಗ ಐದು ಮತ್ತು ಆರು ಇವೊಂದ್ ಎರಡು ನುಡಿ ನೋಡ್ಕೊಂಡು ಇವತ್ತು ಬಿಡು ಮುಗ್ಸುಮ್ರಿ. ಇವತ್ತ ಇಲ್ಲಿ ಅನ್ಯ ಅನ್ಯವನು ತನಗೆ ಬೇರೆ ಆಗಿರುವುದನ್ನು ಅನ್ಯ ನೊರುವ ತನು ಅನ್ಯವ ನರುಪಲ ಅನ್ಯ ಉಪದೇಶ ಬೋಧೆಯ ನಿಕ್ಕು ಧನ್ಯ ಧನ್ಯೇ ನೀನರಿಯ ಅರಿಯ ಅನ್ನುವುದು ಪುಷಿತಾನೆ ನನ್ಯ ಬೋಧೆಯನ್ನು ದೃಶ್ಯ ಮಾತ್ರನು ಅನ್ನುವಂಥದ್ದನ್ನ ಧನ್ಯ ಅಂದ್ರೆ ಕೃತಾರ್ಥಳೆ ಮೈತ್ರಿಯೇ. ಆ ಅನ್ಯವದು ಅನಾತ್ಮವಾದ ತನಗೆ ಭಿನ್ನವಾದ ಅನಾತ್ಮ ಭಿನ್ನವಾದದ್ದು ನಿನಗೆ ಗುರ್ತಾಗಿದೆ, ಇದು ಪುಷಿ ಅದ. ಇದು ಏನದಲ್ಲ, ದೇಹಾದಿ ವ್ಯವಹಾರಗಳು ಇಂದ್ರಿಯಗಳ ವ್ಯವಹಾರಗಳು ಎಲ್ಲವೂ ಕೂಡ ಇದು ಏನದ ಪುಷಿ ಅದ, ಸುಳ್ಳದ. ಈ ಅಧಿಷ್ಠಾನ ರೂಪವಾದ ನೀ ಏನ ನಿನ್ನ ಅಧಿಷ್ಠಾನ, ನೀನು ಬ್ರಹ್ಮ ಸ್ವರೂಪ, ನೀ ಅಧಿಷ್ಠಾನದಿಲ್ಲ ನಿನ್ನ ಒಳಗ ಇವು ಕಲ್ಪಿತ ಕಾರ್ಯದೊಳಗೆ ಇವೆಲ್ಲವೂ ತೋರೆವು, ಅಧಿಷ್ಠಾನಕ್ಕೆ ಮಾತ್ರ ಇವು ಏನು ಬಾಧೆ ಆಗಿಲ್ಲ ಅನ್ನುವಂಥದ್ದನ್ನ ನೀನ್ ಅಧಿಷ್ಠಾನ ಸ್ವರೂಪ ಬ್ರಹ್ಮನೇ ಇದ್ದಿ ಅನ್ನುವಂಥದ್ದನ್ನ ಗಟ್ಟಿ ಮಾಡಕ ಇಲ್ಲಿ ಹಾವಿನ ಒಂದು ದೃಷ್ಟಾಂತ ಯಾಕೆ ಕೊಡ್ತಾರ ಅಂದ್ರ, ಹಗ್ಗದ ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ, ಅಲ್ಲಿ ಹಗ್ಗದ ಜ್ಞಾನ ಆಯ್ತು ಅಂದ್ರೆ ಹೆಂಗ ಹಾವ ಅಲ್ಲಿ ಇಲ್ಲವೇ ಇಲ್ಲ, ಅದು ಎಲ್ಲಿ ನನ್ನ ಕಲ್ಪಿತದೊಳಗ ಭ್ರಾಂತಿ ಒಳಗ ತೋರ್ಯದಲ್ಲ, ಹಂಗಿ ಜಗತ್ತೇ ಆಗ್ಲಿ ದೇಹಾದಿ ಬುದ್ಧಿ ಆದ್ರೂ ಕೂಡ ಇವು ಇಲ್ಲವೇ ಇಲ್ಲ, ನಿನ್ನ ಭ್ರಾಂತಿ ಒಳಗ ತೋರಿ ಅವು ಕಲ್ಪಿತನೊಳಗ ಸತ್ಯ ಆಗಿ ತೋರಿ ಅವು. ಜ್ಞಾನ ಆಯ್ತು ಅಂದ್ರೆ ನಿನ್ನ ಅಧಿಷ್ಠಾನ ಸ್ವರೂಪ ಜ್ಞಾನ ನಿನ್ನಗ ಆಯ್ತು ಅಂದ್ರ ನೀನ್ ಇದ್ದದ್ದೇನದಿ ಅಧಿಷ್ಠಾನ ಬ್ರಹ್ಮನಿದಿ. ನಿನ್ನ ಅಧಿಷ್ಠಾನ ಜ್ಞಾನ ಆಯ್ತು ಅಂದ್ರ ಇವು ಹೆಂಗ ಎಲ್ಲವೂ ಕೂಡ ಆ ಆ ಹಾವಾಗ್ಲಿ ನಮಗ ತೋರಿದಂತ ಈ ಜಗತ್ತೇ ಆಗ್ಲಿ ಹೆಂಗ ಸುಳ್ಳೆ ಆಗಿರ್ತದ, ಅದು ಸುಳ್ಳೇನೆ ಅದ. ಯಾಕಂದ್ರ ಹಗ್ಗದ ಜ್ಞಾನ ಆದಾಗ ಹಗ್ಗದೊಳಗೆ ಏನ್ರ ವಿಷ ಆಗ್ಯದ, ಅದು ಏನ್ರ ಆಕಾರ ಆಗ್ಯದ ಅಂದ್ರೆ ಏನೂ ಆಗಿಲ್ಲ, ಅದು ಸುಮ್ಮ ಬಿದ್ದದು ಗೊಂಜು ಗುಂಜಾಗಿ ಬಿದ್ದಂತ ಹಗ್ಗ ನಮಗೆ ಹೆಂಗ ಭಯ ಕಂಪಾದಿಗಳನ್ನು ಮಾಡಿ ನಮಗ ನಡಗಿಸ್ಯದ, ಇಲ್ಲಾರ್ದನ್ನ ಅದು ಎಲ್ಲಿ ಆಗ್ಯದ ಅಂದ್ರೆ ನನ್ನ ಭಾವನದೊಳಗೆ ಹೆಂಗಾಗ್ಯದ ಹಂಗ ಈ ಜಗತ್ತೇ ಆಗ್ಲಿ ಈ ದೇಹಾದಿ ವ್ಯವಹಾರ ಆಗ್ಲಿ ಈ ತೋರುವ ನಾಮರೂಪಾತ್ಮಕ ಜಗತ್ತಿದು ಏನದ ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟ ಮಾಡಕ ಇವೆಲ್ಲವೂ ಕೂಡ ಒಂದೊಂದು ಒಂದೊಂದು ಬೇರ್ಪಡಿಸಿ ತಿಳಿಸ್ಕೋತ ಬಂದ್ರು. ಇಲ್ಲಿ ಅವ್ರು ಏನ್ ಹೇಳೋರು ಅದಾರ ಅಂದ್ರ ಇನ್ನೊಂದ್ ಸ್ವಲ್ಪ ಇಲ್ಲಿ ತಾತ್ಪರ್ಯದೊಳಗ ಇಲ್ಲಿ ಅಧಿಷ್ಠಾನ ರೂಪದಿಂದ ಅರಿಯಲ್ಪಡತಕ್ಕವನು ತಾನು ದಶಿ ರೂಪನು ಅಂದ್ರ ದೃಕ್ ರೂಪನು ಅಂದ್ರ ನೋಡವನು. ಇವು ಎಲ್ಲವನ್ನು ಅಧಿಷ್ಠಾನದೊಳಗೆ ಇವು ತೋರ್ತಾವು. ತೋರಿದ್ರು ಕೂಡ ಅದಕ್ಕೇನು ಬಾಧ ಆಗೋದಿಲ್ಲ. ಅಧಿಷ್ಠಾನ ನಿನಗೇನು ಬಾಧ ಆಗೋಲ್ಲ. ಎಲ್ಲಿ ತೋರ್ಯಾವಂದ್ರ ನಿನ್ನ ಕಲ್ಪಿತದೊಳಗ ತೋರ್ಯಾವು. ಕಲ್ಪಿತ ಕಾರ್ಯಕ್ಕೆ ಎಲ್ಲ ಕಾರಣ ಆಗ್ಯಾವು. ಈ ಜಗತ್ತ ಪ್ರಪಂಚ ಹೆಂಗಾಗ್ಯದ ಅಂದ್ರ ಕಲ್ಪಿತ ಕಾರ್ಯಕ್ಕೆ ಕಾರಣ ಆಗ್ಯದ, ಆದ್ರೆ ನಿನಗೇನು ಆಗಿಲ್ಲ ಅನ್ನುವಂಥದ್ದನ್ನ ಅಧಿಷ್ಠಾನ ಜ್ಞಾನ ಮಾಡಿಕೊಡ್ತಾರೆ ಇಲ್ಲಿ. ಇಲ್ಲಿ ಹೆಂಗಪ್ಪ ಅಂದ್ರ ತ್ವಂಪದ ಮತ್ತು ತತ್ಪದ ವಾಚಾರ್ಥಗಳನ್ನ, ಇಲ್ಲಿ ತ್ವಂಪದ ಮತ್ತು ತತ್ಪದ ವಾಚಾರ್ಥಗಳನ್ನ ಆ ಚೈತನ್ಯ ಸ್ವರೂಪವಾದ ತನಗೆ ಬೇರೆ ಆಗಿರುವವು, ಆದ್ದರಿಂದಲೇ ಅವು ಕಲ್ಪಿತಗಳಾಗಿವೆ. ಇಲ್ಲಿ ತ್ವಂಪದ ಅಂದ್ರೆ ಜೀವ ಮತ್ತು ತತ್ಪದ, ಇಲ್ಲ ತ್ವಂಪದ ಅಂದ್ರ ಆ ಬ್ರಹ್ಮ, ತತ್ಪದ ತತ್ವಂ, ಇವು ಎರಡೂ ಕೂಡ ಹೆಂಗಪ್ಪ ಅಂದ್ರ ಆ ಬ್ರಹ್ಮ ಈ ಜೀವ ಏನಾಗ್ಯದಲ್ಲ ಅವು ಎರಡೂ ಕೂಡ ಚೈತನ್ಯ ಸ್ವರೂಪವಾದ ತಾನೇ ಚೈತನ್ಯ ಸ್ವರೂಪನೇ ಅದಾನ, ತನಗೆ ಇವು ಎರಡೂ ಬೇರೆ ಆಗಿಲ್ಲ. ಈ ಜೀವ ಒಂದು ಬೇರೆ ಆ ಬ್ರಹ್ಮ ಒಂದು ಬೇರೆ ಅಂತ ಆಗ್ಯದನು ಅಂದ್ರ ಇಲ್ಲಿ ಆಗಿಲ್ಲ, ಅದು ಚೈತನ್ಯದೊಳಗ ಬೇರೆ ಆಗಿರುವ, ಆದ್ರಿಂದ ಅವು ಕಲ್ಪಿತಗಳಾಗಿವೆ. ಅಂದ್ರ ಅವು ಚೈತನ್ಯ ಸ್ವರೂಪವಾದ ಈ ಚೈತನ್ಯದೊಳಗ ಇಲ್ಲಿ ಜೀವ ಬೇರೆ ಅಲ್ಲಿ ಪರಮಾತ್ಮ ಬೇರೆ ಅಂತ ಭೇದ ಆಗ್ಯಾವ. ಎಲ್ಲಿ ಭ್ರಾಂತಿ ಒಳಗ, ಎಲ್ಲಿ ಚಿದಾಭಾಸನೊಳಗ ಅಂತಃಕರಣ ಭಾವ ಇಟ್ಕೊಂಡಾಗ ಅಲ್ಲಿ ನನಗೇನಾಗ್ಯದ ಜೀವ ಅಂತೇಳಿ ಬ್ಯಾರೆ ಆಗ್ಯದ. ಆದ್ರ ಅಂತಃಕರಣದೊಳಗ ಯಾರ ಪ್ರತಿಬಿಂಬ ಬಿದ್ದದ? ನಿನ್ನ ಆತ್ಮನ ಪ್ರತಿಬಿಂಬನೇ ಅಲ್ಲಿ ಬಿದ್ದದ, ಮತ್ತೊಂದ್ ಯಾವ್ದ್ರ ಬಿದ್ದಿಲ್ಲ. ನಿನ್ನ ಪ್ರತಿಬಿಂಬ ಬಿದ್ದಲ್ಲಿ ಏನಾಗ್ಯದ ಈ ಜೀವ ಬ್ಯಾರೆ ಮತ್ತ ಆ ಬ್ರಹ್ಮ ಬ್ಯಾರೆ ಅಂತ ನಿನಗೇನಾಗಿದೆ ಭೇದ ಆಗ್ಯದ ಅನ್ನುವಂಥದ್ದನ್ನ ಗಟ್ಟಿ ಮಾಡಕ ಅಲ್ಲಿ ಚೈತನ್ಯ ಸ್ವಸ್ವರೂಪವಾದ ತನಗೆ ಬೇರೆ ಆಗಿರುವ ಆದ್ದರಿಂದ ಅವು ಕಲ್ಪಿತಗಳಾಗಿವೆ. ಈ ಕಲ್ಪಿತ ವಸ್ತುವಿಗೆ ಅಧಿಷ್ಠಾನ ಸ್ವರೂಪನು ತಾನೇ ಆಗಿರುವನು. ಈ ಕಲ್ಪಿತ ಪುರುಷನಿಗೆ ಅಧಿಷ್ಠಾನ ತಾನೇ ಆಗಿರುವನು ಅನ್ನುವಂಥದ್ದನ್ನ ನಾವ್ ಇನ್ನಾಗ ಮಾತಾಡ್ಕೊಂಡ್ ಬಂದದ್ದೇನೆ ಇಲ್ಲಿ ಮತ್ತಿಷ್ಟು ನಮಗೆ ಎರಡನೇ ಸಲ ಹೇಳಿ ಗಟ್ಟಿ ಮಾಡ್ತಾರ. ಆದ್ದರಿಂದ ವಾಚ್ಯಾರ್ಥಗಳು ಲಕ್ಷ್ಯ ರೂಪ ಅಖಂಡ ಚೈತನ್ಯ ರೂಪ ಅಧಿಷ್ಠಾನಗಳಿಂದಲೂ ಕಲ್ಪಿತವಾಗಿರುವುದರಿಂದ ಅವು ಅಧಿಷ್ಠಾನ ಸ್ವರೂಪಗಳಾಗಿರುತ್ತವೆ. ಈ ಕಾರಣದಿಂದ ಕಲ್ಪಿತ ವಸ್ತು ಮಿಥ್ಯ ಅನನ್ಯ ರೂಪವಾದ ಅಂದರೆ ಕಲ್ಪಿತ ವಸ್ತುಗಳು ನಿವೃತ್ತಿ ಪೂರ್ವಕ ದೃಕ್ರೂಪವಾಗಿ ಬೇರೆ ಆಗಿರುವ ಅಧಿಷ್ಠಾನ ರೂಪವೇ ತಾನೇ ಸತ್ಯನಾಗಿರುವನು. ಇವು ಎಲ್ಲವೂ ಕೂಡ ನಿವೃತ್ತಿ ಪೂರ್ವಕ ದೃಕ್ರೂಪವಾಗಿ ಬೇರೆ ಆಗಿರುವ ತನ್ನ ಅಧಿಷ್ಠಾನದೊಳಗೆ ಇವೆಲ್ಲವೂ ಕೂಡ ತೋರ್ತಾವು. ದೃಶ್ಯ ರೂಪವಾಗಿ ದೃಕ್ ನೋಡವನೊಳಗೆ ಇವೆಲ್ಲ ತೋರ್ತಾವು ಅನ್ನುವಂಥದ್ದನ್ನ ಸಾಕ್ಷಿ ಒಳಗೆ ಹೆಂಗ ಜಾಗ್ರ ಸ್ವಪ್ನ ಸುಷುಪ್ತಿ ತೋರ್ತಾವು, ಹಂಗಿಲ್ಲಿ ಅಧಿಷ್ಠಾನ ಬ್ರಹ್ಮನೊಳಗ ಇವು ಎಲ್ಲವೂ ಕೂಡ ಜಗತ್ತ ಇವು ಏನೇ ತೋರಿದ್ರು ಕೂಡ ಆ ಅಧಿಷ್ಠಾನಕ್ಕೆ ಹೆಂಗ ಏನು ಬಾಧೆ ಆಗುದಿಲ್ಲಲ್ಲ, ನಿನ್ನ ಆತ್ಮನಿಗೆ ಇವು ಯಾವ ಬಾಧೆ ಆಗುದಿಲ್ಲ, ಇವು ಎಲ್ಲವೂ ಕೂಡ ಕಲ್ಪಿತದೊಳಗ ತೋರ್ತಾವು ಅನ್ನುವಂಥದ್ದನ್ನ ನಾವು ಗಟ್ಟಿ ಮಾಡಿದೇವು ಅಂದ್ರ ನಾವು ಪ್ರಪಂಚದ ಇದ್ರೂ ಕೂಡ ನಾವ್ ಯಾವೇ ಕಾರ್ಯ ಮಾಡಿದ್ರೂ ಕೂಡ ನನಗೇನು ಬಾಧ ಆಗುದಿಲ್ಲ ಅನ್ನುವಂಥದ್ದನ್ನ ನಾವ್ ಇಲ್ಲಿ ಗಟ್ಟಿ ಮಾಡ್ಕೋಬೇಕಾಗ್ಯದ. ಆ ಒಬ್ಬೊಬ್ರು ಬಹಳ ಹಿಂದುಳಿದು ಏನ್ ಹೇಳ್ತಾರ, ಏ ಇವ್ರೆಲ್ಲಾ ಇಷ್ಟೆಲ್ಲಾ ಸಂಸಾರ ಇಷ್ಟೆಲ್ಲಾ ಮಾಡ್ತಾರ, ಇವ್ರಿಗೆ ಹೆಂಗ್ ಸಾಧ್ಯ? ಒಬ್ರು ಏನಂತಾರೆ, ಇವ ದಿನ ನಾ ನೋಡ್ತೀನಿ, ದಿನ ದುಡಿತಾನ, ನನ್ಗೆ ಅಂದ್ರು ಇವ ದಿನ ನಾ ಅಲ್ಲಿ ನೋಡ್ತೀನಿ, ಎಷ್ಟ್ ಕೆಲಸ ಮಾಡ್ತಾನ, ಎಷ್ಟ್ ಬಡ್ದಾಡ್ತಾನ, ಇವ್ರೆಲ್ಲಾ ಜ್ಞಾನದ ಮಾತು ಹೇಳ್ತಾರ, ಇವ್ರಿಗೆ ಜ್ಞಾನ ಆಗ್ತದನು ಅಂತೇಳಿ ನಮ್ಮಿದಿಗೆ ಅಂದ್ರು. ನಿಮ್ಗೆ ಹಿಂಗಂತಾರ ಮಂದಿ, ನೀರ್ ನಮ್ಗಿಂತ ಹೆಚ್ಚು ಬಡ್ದಾಡ್ತಿ ಅಂತೇಳಿ ಅಂತಾರ. ಲೌಕಿಕ ವ್ಯವಹಾರ ಹೆಂಗ್ ತೋರ್ತದ, ಅವು ನಾಮರೂಪಗಳು ನೋಡುವಂತ ರೂಪವೇ ಕಾಣ್ತದ ಹೊರತಾರ್ಥ ಆ ಒಳಗಿರುವಂತ ಆ ಚೇತನವನ್ನ ತಿಳ್ಕೊಂಡಾಗ ಇದು ನಾಮರೂಪಾದಿಗಳು ಏನ್ ತೋರುವಂತವು ಎಲ್ಲವೂ ದೃಶ್ಯದವು. ಅವ ಯಾವುದೇ ಮಾಡಿ, ಒಂದ್ ಸನ್ಯಾಸಿ ಆದರೂ ಇರ್ಲಿ, ಅವ ಕಾಯಕ ಭಿಕ್ಷುಕನಾದರೂ ಇರ್ಲಿ, ಮತ್ತ ಅವ ಕಸ ಹುಡುಗವನಾದರೂ ಇರ್ಲಿ, ಅಲ್ಲಿ ಯಾವ ಇವು ಕಾಯಕಗಳು ಕರ್ಮಗಳು ಉಪಾಧಿ ಆಗುವುದಿಲ್ಲ ಅನ್ನುವಂಥದ್ದನ್ನ ನಮ್ಗೆ ಸ್ಪಷ್ಟತೆ ಇರ್ಲಿ. ಅದು ಸ್ಪಷ್ಟತೆ ಇತ್ತಂದ್ರೆ ನಮ್ಮ ನಮ್ಮ ವೃತ್ತಿ ಕಾಯಕ ಯಾವ್ದು ಯಾವುದೇ ಕಾಯಕ ಮಾಡಿದ್ರು ಕೂಡ ಅವನೊಳಗ ಅವು ತೋರುವುದಿಲ್ಲ. ಇವೆಲ್ಲ ಕಲ್ಪಿತ ಕಾರ್ಯಕ್ಕಾಗಿ ಮಾಡಬೇಕಾಗ್ಯದ. ತೋರ್ತಾವು, ತೋರಿದ್ರು ಕೂಡ ಅವ ಹೆಂಗಿರ್ತಾನ, ನಿಶ್ಚಿಂತವಾಗಿ ಯಾವ ಲೇಪನಿಲ್ಲದಂತೆ ಇರ್ತಾನ ಅನ್ನುವಂಥದ್ದನ್ನು ತಿಳ್ಸಾಕ ಆ ನಮಗ ಮತ್ತಿಷ್ಟು ಇಂಥವೆಲ್ಲವೂ ಸಂಶಯಗಳು ಬರ್ತಿರ್ತಾವು. ಅದಕ್ಕ ಸಂಶಯಗಳನ್ನು ಹೋಗ್ಲಾಕ ಇವೆಲ್ಲವನ್ನು ಹೇಳ್ತಾ ಕೂತ ಬರ್ತಾರ. ಇಲ್ಲಿ ಬೇರೆ ಆಗಿರುವ ಅಧಿಷ್ಠಾನ ರೂಪ ತಾನೇ ಸತ್ಯನಾಗಿರೋನು ಅಂದರೆ ಅರುರೂಪನಾದ ತನಗಿಂತಲೂ ಅರಿಸಿಕೊಳ್ಳುವುದು ಸ್ವಪ್ನದಂತೆ ಬೇರೆ ಅಲ್ಲ. ಅರುರೂಪನಾದ ತಾನು ಅರು ಸ್ವರೂಪ ಏನದಲ್ಲ, ತನಗಿಂತಲೂ ಅರಿಸಿಕೊಳ್ಳುವ ಸ್ವಪ್ನದಂತೆ ಬೇರೆ ಅಲ್ಲ. ಆ ಸ್ವಪ್ನ ಎಲ್ಲಿ ತೋರಿದನು, ತನ್ನಲ್ಲಿ ತೋರಿದ.
ಆ ತನ್ನ ಆ ತನ್ನಲ್ಲೇ ತೋರಿ ಅದು ಏನ್ ಮಾಡ್ಯದಂದ್ರ ತಾನು ಅರಿತನ, ಅದು ಎಲ್ಲಾ ಕಾರ್ಯಗಳನ್ನ ಸ್ವಪ್ನ ಕಾರ್ಯಗಳನ್ನ ತಾನು ಅರಿಯುವುದ್ರಿಂದಾನೇ ಅವು ಎಲ್ಲ ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ ಸ್ವಪ್ನವನ್ನ ಜಾಗೃತ ಬಂದು ಹೇಳ್ತಾನ. ಇಲ್ಲಿ ಕೂಡ ನಾವು ಎಲ್ಲರ ಪ್ರಪಂಚಗಳನ್ನ ನಾನು ಎಲ್ಲವನ್ನೂ ನಾನು ಅರಿತೀನಿ, ಹಂಗಾಯ್ತು ಅವ್ರು ಹಂಗ್ ಮಾತಾಡಿದ್ರು ಅವ್ರು ಹಂಗ ಚಲೋ ಎಲ್ಲವನ್ನೂ ನಾನು ಅರಿತೀನಿ. ಅರಿತೀನಪ್ಪ ಅಂದ್ರ ಅವು ಏನ್ರ ನಾನು ನಾನು ಅರಿತೀನಿ ಅಂದ್ರ ಅವು ನಾನು ಏನ್ರ ಆಗ್ತೀನಿ ಅಂದ್ರ ಆಗುದಿಲ್ಲ. ಅವು ದೃಶ್ಯ ಪದಾರ್ಥಗಳು, ಅರಿಸಿಕೊಳ್ಳುವಂತವು ಅರಿಯವನೇ ಬೇರೆ, ಅರಿಸಿಕೊಳ್ಳುವ ಪದಾರ್ಥಗಳೇ ಬೇರೆ. ಅರಿಸಿಗಳು ತೋರ್ತಾವು, ಒಂದ್ ದಿವ್ಸ ಅಡಗ್ತಾವು. ಅರಿಯವನು ಈ ಎಲ್ಲವನ್ನು ತಿಳಿಯವನು ಅಧಿಷ್ಠಾನ ತಾನು ಬ್ರಹ್ಮ ಸ್ವರೂಪ, ತನಗೆ ಏನ್ರ ಬಾಧ ಆಗ್ತಾವನಂದ್ರ ಆಗುದಿಲ್ಲ ಅನ್ನುವಂಥದ್ದನ್ನ ನಮಗ ಮತ್ತಿಷ್ಟು ಇದ್ರದ ಸೂತ್ರವನ್ನು ತಿಳಿಸ್ಕೋತ ಹೋಗ್ತಾರ. ತನಗಿಂತಲೂ ಅರಿಸಿಕೊಳ್ಳುವುದು ಸ್ವಪ್ನದಂತೆ ಬೇರೆ ಅಲ್ಲ. ಹೀಗೆ ಹೇಳುವುದರಿಂದ ಬೋಧವು ಪ್ರಜ್ಞಾನ ಬ್ರಹ್ಮವೆಂದ ವಾಕ್ಯ ಅರ್ಥವನ್ನು ಬೋಧಿಸಿದಂತಾಗುತ್ತದೆ. ಇಲ್ಲಿ ಪ್ರಜ್ಞಾನಾಂ ಬ್ರಹ್ಮ, ನಮ್ಮ ಪ್ರಜ್ಞೆ ಅದೊಂದು ಇತ್ತು ಅಂದ್ರ ನಾನು ಆತ್ಮನಿದ್ದೀನಿ ಅಂತ ನನ್ನಲ್ಲಿ ಪ್ರಜ್ಞೆ ಇತ್ತು ಅಂದ್ರ ಅದೇ ಬ್ರಹ್ಮ ಆಗ್ತದೆ. ಯಾಕಂದ್ರ ಪ್ರಜ್ಞೆ ಇಟ್ಟುಕೊಂಡು ಎಲ್ಲವನ್ನು ಅರಿಯುವನು. ಈ ಜಗತ್ತದ ಕಾರ್ಯಗಳನ್ನ ಅರಿಸಿಕೊಳ್ಳುವುದರಿಂದ ನಾನು ಪ್ರಜ್ಞೆ ಇದ್ದ್ರಿಂದ ನಾನು ಇವು ಯಾವ ನಾನಲ್ಲ, ನಾನು ಆತ್ಮನೇ ಅದೀನಿ ಅನ್ನುವಂಥದ್ದನ್ನಲ್ಲಿ ಪ್ರಜ್ಞೆ ಉಳ್ಳವನಾಗಿರ್ತಾನ. ಪ್ರಜ್ಞಾನಾಂ ಬ್ರಹ್ಮ ಅನ್ನುವಂಥದ್ದನ್ನ ವೇದವಾಕ್ಯದ ಇದು ಋಗ್ವೇದದ ಮಹಾವಾಕ್ಯವನ್ನ ನಾವು ಈ ಕಿಂದ ಕೇಳ್ಕೋತ ಬಂದೇವಿ. ಹಂಗ ಇಲ್ಲಿ ಕೂಡ ಏನಾಗ್ತದ, ಪ್ರಜ್ಞೆ ಇಟ್ಟುಕೊಂಡು ವ್ಯವಹಾರ ಮಾಡ್ತಾನ, ಅದ್ರಲ್ಲಿ ನಾವು ಏನು ಆಗುದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟತೆ ಮಾಡ್ತಾರ. ಅನ್ಯವೆಲ್ಲವೂ ತನ್ನ ಸ್ವರೂಪವಾದ ಬೋಧಿಸುವುದರಿಂದ ಈ ಬೋಧಕ್ಕೆ ಅನ್ಯ ಉಪದೇಶವೆಂದು ಹೆಸರನ್ನು ಕೊಟ್ಟಿರುವುದು. ಅನ್ಯ ಉಪದೇಶವೆಂದು ಇಲ್ಲಿ ಉಪದೇಶವನ್ನ ಹೇಳ್ಕೋತ ಬಂದಾರ ಅನ್ನುವಂಥದ್ದನ್ನ, ಇದನ್ನೂ ಕೂಡ ಅನ್ಯನೂ ಕೂಡ ಇಲ್ಲ ಅನ್ನುವಂಥದ್ದನ್ನ ನಮಗ ಸ್ಪಷ್ಟ ಮಾಡ್ಕೊಳ್ತಾ ಬಂದ್ರು. ಇನ್ನ ಇವು ನಾಲ್ಕು ವಿಧಗಳಾದ ಬೋಧಗಳು ಭ್ರಾಂತಿ ರೂಪವಾಗಿರ್ತವೆ. ಇವು ನಾಲ್ಕು ವಿಧಗಳಾದ ಏನ್ ಬೋಧಿಸ್ಕೋತ ಬಂದಾರಲ್ಲ, ಇವು ಕೂಡ ಏನಾಗ್ಯಾವ ಅಂದ್ರ ಭ್ರಾಂತಿ ರೂಪವಾಗಿರ್ತವೆ ಎಂದು ತಿಳ್ಕೋಬೇಕು. ಯಾಕಂದ್ರ ಆ ಇಲ್ಲಿ ಒಂದ್ ವೇಳೆ ಅವು ಸತ್ಯ ಅಂದ್ರೆ ಇಲ್ಲಿ ಏನಾಗ್ತದ, ದ್ವೈತಾಪತ್ತಿ ದೋಷ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ತಿಳ್ಕೊತ ಬರ್ತಾರ. ಭ್ರಾಂತಿ ಒಳಗ ತೋರ್ಯಾವು, ನಿನ್ನೊಳಗಿಲ್ಲ ಅನ್ನುವಂಥದ್ದನ್ನ ಹೇಳಿ ಒಂದ್ ವೇಳೆ ತೋರ್ತದಲ್ರಿ, ನಾ ನೋಡಿನಲ್ಲ ಅಂತ ಹೇಳ್ತಿರ್ತಾರ, ನಾ ಕಣ್ಣಾರಿ ನೋಡಿನೇ ರೀ ಅಂದ್ರ ಹೇಳ್ದಪ್ಪ ಅಂದ್ರ ಅಲ್ಲಿ ದ್ವೈತಾಪತ್ತಿ ಬರ್ತದ. ನೀನೊಂದು ನೋಡಿಸ್ಕೊಳ್ಳೊಬ್ಬ ಅದಾನ ಅಂತಂದ್ರ ಅಲ್ಲಿ ದೇವ್ರ ಅದಾನ ಅಂತ ನೀ ಅಂದೆ ಅಂದ್ರ, ಏ ಇನ್ನೊಂದು ಅದಾನ ಅಂತಂದ್ರ ಏನಾಗ್ತದಲ್ಲಿ ಎರಡ್ ಅದಾವ ಅಂದ್ರೆ ಅಲ್ಲಿ ದ್ವೈತಾಪತ್ತಿ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ದೋಷ ಬರುದಿಲ್ಲ, ಹಿಂಗ ತಿಳ್ಕೊಂಡ್ರೆ ದೋಷ ಬರುದಿಲ್ಲ ಅಂತೇಳಿ ಅವರೇ ಮತ್ತೆ ಉತ್ತರ ಹೇಳ್ಕೋತ ಹೋಗೋರ್ದಾರ. ಇಂತಿ ಪರಿಯ ನಾಲ್ಕು ತರದ ಬೋಧೆಗಳನ್ನು ಭ್ರಾಂತಿ ಬೋಧ ಚತುಷ್ಟಯವೆಂದು ಕಾಂತೆ ನೀನರಿಯುವುದರಂತೆ ಪರಮಾತ್ಮನ ಅದ್ವಿತೀಯ ಚಿನ್ಮಯನಾಗಿ ಎನ್ನುವಂಥದ್ದನ್ನ ಕೊನೆಯ ನುಡಿಯೊಳಗ, ಆರನೇ ನುಡಿಯೊಳಗೆ ಹೇಳ್ತಾರ. ಇಂತಿ ಪರಿ ಹಿಂಗ ನಾಲ್ಕು ತರದ ನಾಲ್ಕು ಪ್ರಕಾರ ಬೋಧೆಗಳು ಉಪದೇಶಗಳನ್ನ ಭ್ರಾಂತಿ ರೂಪ ಅಂದ್ರೆ ಇಲ್ಲಿ ಆ ಚತುಷ್ಟಯ ಅಂದ್ರ ಅಂದ್ರ ಈ ನಾಲ್ಕು ಉಪದೇಶಗಳು ಭ್ರಾಂತಿ ರೂಪಗಳಾಗ್ಯಾವು. ಏ ಕಾಂತಿ, ಏ ಸ್ತ್ರೀಯಳೇ, ಏ ಮೈತ್ರಿ, ಓರಿಯಂತೆ ಅಂದ್ರೆ ಚೆನ್ನಾಗಿ ನೀ ತಿಳಿದೆ ಅಂದ್ರ, ಚೆನ್ನಾಗಿ ನಿನಗೆ ಅರ್ಥ ಆಯ್ತಂದ್ರ ನೀನ್ ಅರಿಯುವುದು, ನೀನು ತಿಳಿಯುವುದು. ಏ ಯಾಕಂದ್ರ ಪರಮಾತ್ಮ ಹೆಂಗದನ, ನೀನು ಪರಮಾತ್ಮ ಸ್ವರೂಪನೇ, ಸಾಕ್ಷಿ ರೂಪವಾದ ಆತ್ಮನು. ಅವ ಹೆಂಗದನಂದ್ರ ಅನಂತನು ಅಂದ್ರ ಅವಾಗ ಅಂತ್ಯ ಕಾಲ ಯಾವಿಲ್ಲ, ಅನಂತ್ಯನು ಅಂದ್ರ ಅನಂತನು ಅನ್ನುವಂಥದ್ದನ್ನ ಇಲ್ಲಿ ಶಬ್ದ ಬಳಸ್ತಾರ. ಅನಂತನು, ಅನಂತನು ಅಂದ್ರೆ ಏನಂದ್ರ ಇವು ದೇಶ ಆಗ್ಲಿ, ಇಲ್ಲೇ ನಮ್ಮ ಭಾರತದಾಗ ಅದಾನ, ಇಲ್ಲೇ ನಾವು ಶಾಸ್ತ್ರ ಕೇಳ್ತೇವೆ ನಮ್ಮಲ್ಲಿ ಅದಾನ ಅಂತ ಹಂಗಿಲ್ಲ, ಇವ್ ಎಲ್ಲಾ ದೇಶದೊಳಗ ಅದಾನ. ಮತ್ತ ಸದ್ಯ ನಾವು ಶಾಸ್ತ್ರ ತಿಳಿಯ ಮುಂದ ನಾವ್ ವಿಚಾರ ಮಾಡೋ ಮುಂದೆ ಈಗೇ ಪರಮಾತ್ಮ ಅದಾನ ನಾನು ಅಂದ್ರ ಅವ ಎಲ್ಲಾ ಕಾಲದಾಗನು ಅದಾನ. ಎಷ್ಟು ಯುಗ ಯುಗ ಕಾಲದೊಳಗು ನೀನ್ ಇದ್ದವನೇ. ಆ ಕಾಲದೊಳಗ ಆ ವಸ್ತು ಎಲ್ಲಾ ವಸ್ತುಗಳ ಇನ್ನೊಂದು ನಿನ್ನ ಬಿಟ್ರೆ ಈ ಜ ಬ್ರಹ್ಮಮಯವಾದ ಜಗತ್ತು ಎಲ್ಲವೂ ಕೂಡ ಬ್ರಹ್ಮನೇ ಅದಾನ. ಎಲ್ಲಾ ವಸ್ತುಗಳು ಅವನೇ ತುಂಬಿಕೊಂಡಾನ. ಅವ ಇಲ್ಲದ ಒಂದು ಹುಲ್ಲು ಕಡ್ಡಿನೂ ತಿರುಗ ಚಲಿಸುವುದಿಲ್ಲ ಅಂತೇಳಿ ಹೇಳ್ಕೊತ ಬಂದಾರ ದಾಸರು. ಹಂಗ ಎಲ್ಲಾದ್ರೊಳಗು ಅವನೇ ತುಂಬಿಕೊಂಡಾನ. ಎಲ್ಲಾ ಕಡೆ ಬ್ರಹ್ಮಮಯವಾದ ಜಗತ್ತು ಅನ್ನುವಂಥದ್ದನ್ನು ಕೇಳ್ಕೊತ ಬಂದೇವಿ. ಎಲ್ಲಾ ದೇಶ, ಎಲ್ಲಾ ಕಾಲ, ಎಲ್ಲಾ ವಸ್ತು ಮತ್ತು ಪರಿಚ್ಛೇದ ರಹಿತನು ಅಂದ್ರ ಅವಕ್ಕನ್ನ ಬಿಟ್ಟು ಅವ ಭಿನ್ನ ಇಲ್ಲ, ಎಲ್ಲದ್ರೊಳಗ ಆ ಬ್ರಹ್ಮ ಸ್ವರೂಪನೇ ಅದಾನ. ಹಿಂಗ ತಿಳಿದ್ರಿಂದ ಅದ್ವಿತೀಯ ಭೇದ ರಹಿತನು ಅಂದ್ರ ಭೇದ ಇಲ್ಲ ಅನ್ನುವಂಥದ್ನನ್ನ ಆ ನಮಗ ಜ್ಞಾನ ಆ ರೂಪದಿಂದ ನಾನು ಅದೀನಿ ಅನ್ನುವಂಥದ್ದನ್ನ ಇಲ್ಲಿ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಈ ನುಡಿಯೊಳಗ ಆರನೇ ನುಡಿಯೊಳಗೆ ಹೇಳ್ಕೊತ ಬರ್ತಾರ. ಇಲ್ಲಿ ಏನ್ ಹೇಳ್ದಂಗೈತಿ ಅಂದ್ರ, ಏ ಮೈತ್ರಿಯೇ, ಏ ಸ್ತ್ರೀಯಳೇ, ಈಗ ದೇಹಾದಿ ಮುಖಾಂತರಾದಿ ನಾಲ್ಕು ಬೋಧೆಗಳಾದ್ರೂ ನಿಜವಲ್ಲ. ಕೊನೆಗೆ ಇವು ಏನ್ ಹೇಳ್ಕೊತ ಬಂದ್ರು, ಈ ಹೇಳಿದ ಮುಖ್ಯಂತಾದಿ ಅಂದ್ರೆ ನಾಲ್ಕು ಮುಖ್ಯ ಅಂದ್ರೆ ಇವು ನಾಲ್ಕು ವೇದಗಳು. ಆದಿ ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದ್ರ ಅಂದ್ರೆ ಇವು ಆದಿ ಅಂದ್ರೆ ಇವು ನಾಲ್ಕು ಶಬ್ದ ಹಿಡ್ಕೋಬೇಕು, ಮುಖ, ದಶ, ಭಾವ ಮತ್ತು ಅನ್ಯ. ಅನ್ಯಪ್ಪ ಅಂದ್ರ ಇವು ಎಲ್ಲವೂ ಕೂಡ ಸಾಕ್ಷಿ ಇರುವಂತ ನಿನ್ನ ಸ್ವರೂಪವನ್ನ ಇವೆಲ್ಲವನ್ನು ಅರಿಯುವುದರಿಂದ ಇವು ನಾಲ್ಕು ಕೂಡ ಇಲ್ಲಿ ಸಾಕ್ಷಿ ಅನ್ನಿಸ್ಕೋತದ. ಈ ಸಾಕ್ಷಿನೂ ಕೂಡ ನೀನ್ ಅರಿಯುವುದವನು ಬ್ಯಾರೆ ಅನ್ನೋದು ಅದನ್ನು ಎಲ್ಲರಂಗಾಗಿ ಅದ್ವಿತೀಯ ಒಬ್ಬನೇ ಅದಿ, ಎರಡು ಅನ್ನೋದಿಲ್ಲ ಅನ್ನುವಂಥದ್ದ. ಇಲ್ಲಿ ಅನ್ಯ ಅಂದ್ರೆ ತಿಳಿತಿ ಅಂದ್ರೆ ನೀನೊಬ್ಬ ಬ್ಯಾರೆ ಅದೇನೋ ಅಂತಂದ್ರಿಲ್ಲ, ಅವನೇ ಅನ್ಯ ಇಲ್ಲ, ಇಲ್ಲಿ ಎರಡು ಅನ್ನೋದೇ ಇಲ್ಲ, ದ್ವೈತ ಅನ್ನೋದು ಬರುವುದೇ ಇಲ್ಲ, ದ್ವೈತ ಸ್ವರೂಪ ನೀನು ಒಬ್ಬನೇ ಇದೆ ಅನ್ನುವಂಥದ್ದನ್ನ ಈ ನುಡಿಯೊಳಗೆ ಹೇಳ್ಕೋತ ಹೋಗ್ತಾರ. ಏ ಸ್ತ್ರೀಯಳೇ, ಈಗ ಹೇಳಿದ ಮುಖ ಮುಖಾಂತರಾದಿ ನಾಲ್ಕು ಬೋಧೆಗಳಾದರೂ ಕೂಡ ಇವು ನಾಲ್ಕು ಇನ್ನ ಏನು ಕೇಳ್ಕೊತ ಬಂದೇವಲ್ಲ, ಇವು ನಿಜವಲ್ಲ, ಅವು ಮಿಥ್ಯ ಆಗಿರ್ತವೆ ಎಂದು ತಿಳಿ. ಅವು ನಾಲ್ಕು ಕೂಡ ಏನಾಗ್ಯಾವು, ಸುಳ್ಳಾಗ್ಯಾವು. ಹೆಂಗಂದ್ರ ವನವನ್ನು ದಹಿಸಿದ ಅಗ್ನಿ ತಾನೂ ನಾಶವಾಗುವಂತೆ, ಅಂದ್ರ ವನವನ್ನ ಸು ಅರಣ್ಯಕ್ಕೆ ಹಚ್ಚಿದ ಬೆಂಕಿ ಎಲ್ಲವನ್ನು ಸುಟ್ಟು ಅದು ಕೂಡ ಹೆಂಗ ಇಲ್ಲಾರ್ದಂಗ ಆಗ್ತದ. ಅವು ಕೂಡ ಏನಾಗ್ಯಾವು, ಮಿಥ್ಯೆ ಆಗ್ಯಾವು. ಎಲ್ಲವನ್ನು ತಿಳಿಸಿ ಎಲ್ಲವನ್ನು ನಮ್ಗ ಅನುಭವಕ್ಕೆ ತಂದು ಕೊಟ್ಟು ಅವು ಇಲ್ಲಾರಂಗ ಮಾಡುವುದೇ ಈ ಮಿಥ್ಯೆ ಆಗಿರ್ತಾವಂತ ತಿಳಿ. ಹೆಂಗಂದರೆ ವನವನ್ನು ದಹಿಸಿದ ಅಗ್ನಿಯು ತಾನೂ ನಾಶವಾಗುವಂತೆ ಈ ನಾಲ್ಕು ಬೋಧೆಗಳಾದರೂ ನಾಶಗಳಾಗುತ್ತವೆ. ಆದ್ದರಿಂದ ಅವು ಭ್ರಾಂತಿಗಳೆಂದು ತಿಳಿ. ಈ ಬೋಧಗಳು ಭ್ರಾಂತಿಗಳಾದರೆ ಭ್ರಮರೂಪ ಬಂಧನವು ಹೇಗೆ ನಾಶ ಮಾಡುವು? ಇವು ಕೂಡ ಭ್ರಾಂತಿಯಾಗಿದ್ರ ನಮ್ಗ ಭ್ರಮ ರೂಪ ಎಲ್ಲಿಗ್ಯದ? ನನ್ನೊಳಗ್ ಭ್ರಮ ಆಗ್ಯದ. ಈ ಭ್ರಮ ರೂಪ ಇವು ಹೆಂಗ ನನ್ನನ್ನ ನಾಶ ಮಾಡ್ತಾವ ಅಂದ್ರ ಮಾಡುದಿಲ್ಲ. ಇಲ್ಲ ನಮಗ್ ತಿಳ್ಕೊಬೇಕು. ಅದಕ್ಕೆ ಇವು ಇವು ಕೂಡ ನಾಲ್ಕು ಕೂಡ ಏನಾಗ್ಯಾವು, ನನ್ನೊಳಗ ಅಧಿಷ್ಠಾನದೊಳಗೆ ಇವು ಭ್ರಮ ಆಗ್ಯಾವು, ಇವು ಭ್ರಾಂತಿ ಆಗ್ಯಾವು ಅನ್ನುವಂಥದ್ದನ್ನು ಹೇಳ್ತಾರ. ಈ ಬೋಧೆಗಳು ಭ್ರಾಂತಿಗಳಾದರೆ ಭ್ರಮರೂಪ ಬಂಧನವು ಹೇಗೆ ನಾಶ ಮಾಡುವವು ಎಂದು ಶಂಕೆಯನ್ನು ಮಾಡಿದರೆ ಅದನ್ನು ಹೇಗೆ ನಿವೃತ್ತಿ ಮಾಡಿಕೊಳ್ಳಬೇಕು ಅನ್ನುವಂಥದ್ದು ಇನ್ನೊಂದು ದೃಷ್ಟಾಂತವನ್ನು ಹೇಳ್ತಾರ. ಮುಳ್ಳಿನಿಂದ ಮುಳ್ಳನ್ನು ತೆಗೆಯುವಂತೆ ಭ್ರಾಂತಿಯಿಂದಲೇ ಭ್ರಾಂತಿ ಉಂಟು ನಾಶ ಮಾಡಬೇಕಾಗುತ್ತದೆ. ಹೆಂಗಂದ್ರ ಒಂದು ನಮ್ಮ ಕಾಲೊಳಗ ಒಂದು ಮುಳ್ಳು ನಟ್ಟದ, ಕಾಲೊಳಗ ನಟ್ಟಂತ ಮುಳ್ಳನ್ನು ಇನ್ನೊಂದು ಮುಳ್ಳನಿಂದ ತಗೊಂಡು ಆ ಮುಳ್ಳಿಂದ ಆ ಮುಳ್ಳನ್ನು ತೆಗೆದುಕೊಂಡಾಗ ನಮಗೇನಾಗ್ತದ? ಹಗುರಾಗ್ತದ. ಅವಾಗ ಏನಾಗ್ತದ, ಆ ಮುಳ್ಳನ್ನ ತೆಗೆದು ಈ ಏನ ನಾವ್ ತೆಗ್ದೇವಲ್ಲ ಆ ಮುಳ್ಳ, ಆ ಮುಳ್ಳ ನನಗ್ ಬಹಳ ಉಪಕಾರ ಆಗ್ಯದ್ರಿ, ಮುಳ್ಳು ತೆಗದ ನನಗ್ ಅಡ್ಡಾಡಕ್ ಬರ್ತಿದ್ದಿಲ್ಲ, ನನಗ್ ಬಹಳ ಉಪಕಾರ ಮಾಡ್ಯದ ಅಂತೇಳಿ ಅದನ್ನ ಏನ್ರಿ ಕಿಶೆಕ್ ಹಾಕೋತಾನನು ಅಂದ್ರ ಅದ್ ಕಿಶೆಕ್ ಹಾಕೊಳ್ಳೋದಿಲ್ಲ, ಇಡುದಿಲ್ಲ. ಅವ ಏನ್ ಮಾಡ್ತಾನ, ನಟ್ಟು ಮುಳ್ಳನ್ನ ಮತ್ತು ತೆಗೆದ ಮುಳ್ಳನ್ನ ಎರಡೂ ಮುಳ್ಳನ್ನ ಹೆಂಗ್ ಚೆಲ್ತಾನ, ಹೆಂಗ್ ಒಗಿತಾನ, ಹಂಗ ಇಲ್ಲಿ ಕೂಡ ಏನಾಗ್ಯದ ಅಂದ್ರ ಇವು ಎರಡನ್ನೂ ಕೂಡ ಆ ಇದನ್ನ ಮುಳ್ಳನ್ನು ತೆಗೆಯುವಂತೆ ಭ್ರಾಂತಿಯಿಂದಲೇ ಭ್ರಾಂತಿಯನ್ನ ನಾಶ ಮಾಡಬೇಕಾಗುತ್ತದೆ. ಹಂಗ ಎರಡನ್ನೂ ತೆಗೆದು ಹೆಂಗ ಅವು ಎರಡೂ ಇಲ್ಲದಂಗ ಆಗ್ತಾವು ಅನ್ನುವಂಥದ್ದನ್ನ ಇಲ್ಲಿ ದೃಷ್ಟಾಂತ ಕೊಟ್ಟದ. ಬೇಡ, ಇನ್ನೊಂದು ದೃಷ್ಟಾಂತನೂ ಕೂಡ ನಮಗ ಒಂದು, ನಾವು ಹೊಲ ಒಳಗ ಹೋದಾಗ ಎಷ್ಟೋ ಮುಳ್ಳು ಬಿದ್ದಿರ್ತಾವು, ಮುಳ್ಳನ್ನ ಒಂದ ಅದೇ ಮುಳ್ಳಿನ ಕಟ್ಟಿಗೆಯನ್ನ ತೆಗೆದುಕೊಂಡು ಆ ಮುಳ್ಳನ್ನು ಎಲ್ಲವನ್ನು ಗೊಳ್ಳೆ ಮಾಡಿ ಆ ಮುಳ್ಳನ್ನು ನಾವು ಸುಡ್ತೇವೆ. ಆ ಎಲ್ಲವನ್ನು ಮುಳ್ಳು ಸುಟ್ಟು ನಾವು ಸುಟ್ಟಂತ ಕೈಯಾಗಿಟ್ಟಂತ ಏನ ಆ ಮುಳ್ಳಿನ ಕಟ್ಟಿಗೆ ಇರ್ತಲ್ಲ, ಮತ್ತ ಅದನ್ನು ಕೂಡ ನಾವು ಬೆಂಕಿ ಹೋಗದು ಅದನ್ನು ಸುಡ್ತೇವೆ. ಅದರಂತೆ ಇವು ದೃಷ್ಟಾಂತಗಳು ಇವು. ಈ ದೃಷ್ಟಾಂತ ನಮ್ಗ ಆ ದೃಷ್ಟಾಂತ ಗುರ್ತಾಯ್ತು ಅಂದ್ರೆ ಸಿದ್ಧಾಂತ ಗುರ್ತಾಕದ. ದೃಷ್ಟಾಂತಕ್ಕೂ ಸಿದ್ಧಾಂತಕ್ಕೂ ಸಮನ್ವಯ ಆಗೋದಕ್ಕೆ ಆ ದೃಷ್ಟಾಂತ ಅಂತ ಹೇಳ್ಕೊತ ಬಂದಾರ. ಇಲ್ಲಿ ಏನ್ ಮಾಡ್ತಾರ, ಅದನ್ನು ಆ ಮುಳ್ಳನ್ನು ಹೆಂಗ ಆ ಸುಟ್ಟ ಅದ್ರೊಳಗ ಹೋಗೋದು ಅದನ್ನು ಕೈಯಂದು ಸುಡ್ತೇವೆ. ಹೆಂಗ ಇವು ಎಲ್ಲವೂ ಕೂಡ ನಾಲ್ಕು ಕೂಡ ಏನಾಗ್ತದ ಅದನ್ನ ನಮ್ಗೆ ಹೇಳುವಂತ ದೃಷ್ಟಾಂತದಲ್ಲಿ ಈ ಭ್ರಾಂತಿಯಿಂದಲೇ ಭ್ರಾಂತಿಯನ್ನು ನಾಶ ಮಾಡಬೇಕಾಗಿದೆ. ಸ್ವಪ್ನದಲ್ಲಿ ನರಿ ಕಚ್ಚಿದ ಗಾಯಕ್ಕೆ ಸ್ವಪ್ನದ ವೈದ್ಯನಿಂದ ಕೊಟ್ಟ ಮಲಾಮು ಉಪಯೋಗವಾಗುವಂತೆ ಇಲ್ಲಿ ಇನ್ನೊಂದು ಅದೇನು ಹೇಳಿದೆ ನಾವು, ಒಂದು ಹಾವು ಕಚ್ಚಿದ ದೃಷ್ಟಾಂತ ಕೊಟ್ಟಿಲ್ಲ, ಇಲ್ಲಿ ಅವ್ರು ಏನೋ ದೃಷ್ಟಾಂತ ಏನ್ ಕೊಟ್ಟಾರ, ನರಿಗೆ ನರಿ ಕಚ್ಚಿದ ಗಾಯಕ್ಕೆ ಸ್ವಪ್ನದ ವೈದ್ಯನಿಂದ ಕೊಟ್ಟ ಮಲಾಮು ಉಪಯೋಗ ಆಗುವಂತೆ ಜಾಗ್ರತ ವೈದ್ಯರ ಔಷಧ ಉಪಯೋಗವಾಗದಂತೆ, ಮಿಥ್ಯ ಗಾಯಕ್ಕೆ ಮಿಥ್ಯ ಔಷಧಿ ಬೇಕಾದಂತೆ, ಈ ಸುಳ್ಳಾದ ಬಂಧನಕ್ಕೆ ಸುಳ್ಳು ಬೋಧೆಗಳೇ ಬೇಕಾಗಿರ್ತವೆ ಎಂಬ ಭಾವವು. ಇವು ಎಲ್ಲಾ ಬೋಧೆಗಳೇನದಾವಲ್ಲ ಇವು ಕೂಡ ಸುಳ್ಳೇ ಅದಾವು ಅನ್ನುವಂಥದ್ದನ್ನ ನಮ್ಗ ದೃಷ್ಟಾಂತ ಕೊಟ್ರು. ಹೆಂಗ್ ಸುಳ್ಳಪ್ಪ ಅಂದ್ರ ಸ್ವಪ್ನದಾಗ ಕಡ್ದಂತ ಹಾವ ಸ್ವಪ್ನದಾಗೆ ಅವಶ್ಯ, ಅವು ಅವಾಗೆ ಬೇಕು. ಜಾಗೃತ ಒಂದೇ ಹೆಂಗ್ ಸುಳ್ಳದಾವು ಇವು ಎಲ್ಲವೂ ಕೂಡ ಜ್ಞಾನ ಆಗುತ್ತಾನ ಆಗಲಾರ್ದಾಗ ತನ್ನ ಸ್ವರೂಪ ಜ್ಞಾನ ಆದಾಗ ಇವೆಲ್ಲವೂ ಕೂಡ ಏನಪ್ಪಾ ಅಂದ್ರ ಸ್ವಪ್ನದೊಳಗಿರುವಂತ ಔಷಧ ಸ್ವಪ್ನದಾಗ ಬೇಕು. ನಿನಗೆ ಜಾಗ್ರ ಆಗಿಂದ ಆ ಮಲಾಮ ಔಷಧ ಏನ್ರ ಪ್ರಯೋಜನ ಆಗ್ತದ ಅಂದ್ರೆ ಹೆಂಗ ಪ್ರಯೋಜನ ಆಗುದಿಲ್ಲ. ಅದರಂತೆ ಜ್ಞಾನ ಆಗುತ್ತಾನ ಇವು ಬೇಕು, ಇವು ತಿಳ್ಕೋಬೇಕು, ವಿಚಾರ ಮಾಡ್ಬೇಕು. ಇವು ಎಲ್ಲವನ್ನು ಮಾಡಿಂದ ನಾನು ತಿಳಿದವನು ಅನ್ನೋದಂಥದನ್ನು ಕೂಡ ಅಲ್ಲಿ ಕಿತ್ತಿ ಒಗೆದು ನಾನು ನಾನು ತಿಳಿದ, ನನ್ಗೆಲ್ಲ ಗುರ್ತಾಯ್ತು, ನನ್ಗೆಲ್ಲ ಜ್ಞಾನ ಆಗ್ಯದ ಅನ್ನೋದು ಕೂಡ ಅದು ಏನೈತೆ ಅಂದ್ರೆ ಇದು ಒಂದು ಭ್ರಾಂತಿ ಅನ್ನುವಂಥದ್ದನ್ನ ಬಿಡ್ಸಕ ತನ್ನ ನಿಜ ಸ್ವರೂಪದೊಳಗೆ ತಾನು ಇರ್ತಾನ ಅನ್ನುವಂಥದ್ದನ್ನ ತನ್ನ ನಿಜ ಸ್ವರೂಪ.